17 ದಿನ ಕಳೆದರೂ ಅತ್ಯಾಚಾರ ಆರೋಪಿ ಪ್ರಜ್ವಲ್ ನಾಪತ್ತೆಯಾಗಿದ್ದಾರೆ. SIT ಜೊತೆ ಕಣ್ಣಾಮುಚ್ಚಾಲೆಗೆ ಫುಲ್ ಸ್ಟಾಪ್ ಹಾಕೋದಕ್ಕೆ SIT ಮಹಾ ಪ್ಲಾನ್ ಕೂಡ ಹಾಕೊಂಡಿದೆ. ಪ್ರಜ್ವಲ್ ರೇವಣ್ಣ ಬಂಗಲೆಯಲ್ಲಿ FSL ತಂಡ ಸಾಕ್ಷ್ಯ ಸಂಗ್ರಹಿಸಿದೆ. ಮಾಜಿ ಶಾಸಕ ಪ್ರೀತಂಗೌಡ ಆಪ್ತ ಲಿಖಿತ್ ಮತ್ತು ಕಚೇರಿ ಸಿಬ್ಬಂದಿ ಚೇತನ್ ಅರೆಸ್ಟ್ ಆಗಿದ್ದಾರೆ. ಈ ಸುದ್ದಿಗಳನ್ನು ನೋಡೋಣ. ಪ್ರಜ್ವಲ್ ಎಲ್ಲಿದ್ದೀಯಪ್ಪ ನ್ಯೂಸ್ ಟಾಪ್ 9ನಲ್ಲಿ.
ವಿದೇಶದಲ್ಲಿ ತಲೆಮರೆಸಿಕೊಂಡಿರೋ ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ SIT ಜೊತೆ ಕಣ್ಣಾಮುಚ್ಚಾಲೆ ಆಡ್ತಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣ ನಾಪತ್ತೆಯಾಗಿ ಇಂದಿಗೆ 17 ದಿನ ಕಳೆದ್ರೂ ಆತನ ಸುಳಿವೇ ಸಿಗ್ತಿಲ್ಲ. ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಿದ್ರೂ ಪ್ರಯೋಜನವಾಗ್ತಿಲ್ಲ. ಮೇ 15ರಂದು ಪ್ರಜ್ವಲ್ ವಾಪಸ್ ಆಗ್ತಾರೆ ಎನ್ನಲಾಗಿತ್ತು. ಆದ್ರೆ ಮೇ 15ರ ಫ್ಲೈಟ್ ಟಿಕೆಟ್ ಕ್ಯಾನ್ಸಲ್ ಮಾಡಿ ಮತ್ತೊಂದು ನಾಟಕ ಆಡೋಕೆ ಶುರು ಮಾಡಿದ್ದಾನೆ. ರಾಜ್ಯದಲ್ಲಿ ಅತ್ಯಾಚಾರ ಕೇಸಿನ ತನಿಖೆಯನ್ನ SIT ಅಧಿಕಾರಿಗಳು ಚುರುಕುಗೊಳಿಸಿದ್ದಾರೆ. ನಿನ್ನೆ ಅತ್ಯಾಚಾರ ನಡೆದಿದೆ ಎನ್ನಲಾದ ಹಾಸನದ RC ರಸ್ತೆಯಲ್ಲಿರುವ ಸಂಸದನ ಮನೆಗೆ ವಿಧಿವಿಜ್ಞಾನ ಪ್ರಯೋಗಾಲಯದ ತಂಡ ತೆರಳಿ ಸಾಕ್ಷ್ಯ ಸಂಗ್ರಹಿಸಿದೆ. ಎಎಸ್ಪಿ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ವೆಂಕಟನಾಯ್ಡು ನೇತೃತ್ವದಲ್ಲಿ ಸಂತ್ರಸ್ತೆಯೊಂದಿಗೆ ನಿವಾಸಕ್ಕೆ SIT ಮಹಜರು ಮಾಡಿತ್ತು. ನಂತರ FSL ತಂಡ ಎಲ್ಲ ಆಯಾಮಗಳಲ್ಲೂ ಸ್ಯಾಂಪಲ್ ಕಲೆ ಹಾಕಿದೆ. ಹಾಸನದ ಸಂಸದರ ನಿವಾಸದಲ್ಲಿ FSL ತಜ್ಞರು 3 ಗಂಟೆಗೂ ಹೆಚ್ಚು ಕಾಲ ಪರಿಶೀಲನೆ ನಡೆಸಿದ್ರು. ಇನ್ಸ್ಪೆಕ್ಟರ್ ಸ್ವರ್ಣ ನೇತೃತ್ವದ ತಂಡದಿಂದ ಪರಿಶೀಲಿಸಿದ್ರು. ಇದೇ ಮೇ 4ರಂದು ದೂರು ನೀಡಿದ್ದ ಮಹಿಳೆ ಜೊತೆ ಬಂದು SIT ಸ್ಥಳ ಮಹಜರು ನಡೆಸಿತ್ತು. ಮಹಜರು ಬಳಿಕ ಸಂಸದರ ನಿವಾಸ ಸೀಸ್ ಮಾಡಿತ್ತು. ನಿನ್ನೆ ಅತ್ಯಾಚಾರ ಆರೋಪ ಕುರಿತು ಸಾಕ್ಷ್ಯ ಸಂಗ್ರಹಿಸಿ ಹೊರಟ SIT ಹೊಳೆನರಸೀಪುರದ ರೇವಣ್ಣ ನಿವಾಸಕ್ಕೆ ತೆರಳಿತ್ತು. ಹಾಸನದ ಸಂಸದರ ನಿವಾಸದ ಬಳಿಕ FSL ತಜ್ಞರು ಹೊಳೆನರಸೀಪುರಕ್ಕೆ ಆಗಮಿಸಿದ್ರು. ಅಲ್ಲಿ HD Revanna ನಿವಾಸದಲ್ಲಿ FSL ತಜ್ಞರು ಸಾಕ್ಷ್ಯ ಸಂಗ್ರಹಿಸಿದ್ರು. ಹೊಳೆನರಸೀಪುರದ ನಿವಾಸದಲ್ಲೂ ಅತ್ಯಾಚಾರವೆಸಗಿದ್ದಾರೆ ಅಂತ ಸಂತ್ರಸ್ತೆ ದೂರು ನೀಡಿದ್ರು. ಹೀಗಾಗಿ FSL team ಮನೆಯ ಮೂಲೆ ಮೂಲೆಯನ್ನು ಬಿಡದೆ ಬರೋಬ್ಬರಿ 2.5 ಗಂಟೆಗೂ ಹೆಚ್ಚು ಕಾಲ ಪರಿಶೀಲಿಸಿತ್ತು. ಸಾಕ್ಷ್ಯ ಸಂಗ್ರಹಿಸಿದ FSL ಅಧಿಕಾರಿಗಳು ಬೆಂಗಳೂರಿನತ್ತ ಹೊರಟರು. ಹಾಸನದಲ್ಲಿ ಸಂಸದರಿಗೆ ನೀಡಲಾಗಿರುವ ಅಧಿಕೃತ ನಿವಾಸವನ್ನೇ ಪ್ರಜ್ವಲ್ ರೇವಣ್ಣ ತನ್ನ ಕುಕೃತ್ಯಗಳಿಗೆ ಬಳಸಿಕೊಂಡಿದ್ದಾನೆ ಅಂತ ಆರೋಪ ಕೇಳಿಬಂದಿದೆ. ಆ ನಿವಾಸದಲ್ಲಿಯೂ ಅತ್ಯಾಚಾರ, ಲೈಂಗಿಕ ಕಿರುಕುಳ ಪ್ರಕರಣಗಳು ನಡೆದಿವೆ ಎನ್ನಲಾಗಿದೆ.
ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಕಿರುಕುಳ ಆರೋಪ ಪ್ರಕರಣವನ್ನ ತ್ವರಿತವಾಗಿ ತನಿಖೆ ಮುಗಿಸಲು SIT ಪ್ಲಾನ್ ರೂಪಿಸಿದೆ. 10 ದಿನದಲ್ಲಿ ತನಿಖೆ ಮುಗಿಸಿ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುಂದಾಗಿದೆ. ಚಾರ್ಜ್ ಶೀಟ್ ಸಲ್ಲಿಸಿದ ಬಳಿಕ ಪ್ರಜ್ವಲ್ ಬಂಧನಕ್ಕೆ SIT ಬಲೆ ಬೀಸಿದ್ದು, ಚಾರ್ಜ್ ಶೀಟ್ ಸಲ್ಲಿಕೆ ಬಳಿಕ ರೆಡ್ ಕಾರ್ನರ್ ನೋಟಿಸ್ ನೀಡಲು ಪ್ಲಾನ್ ಮಾಡಿದೆ. ಕೋರ್ಟ್ ಮೂಲಕ ಪಾಸ್ಪೋರ್ಟ್ ರದ್ದು ಮಾಡಿಸಲು ಚಿಂತಿಸಿದ್ದು, ಪ್ರಕರಣ ಸಂಬಂಧ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಆರೋಪಿ ಬಂಧನ ಸುಲಭ ಎನ್ನಲಾಗ್ತಿದೆ. ಅಶ್ಲೀಲ ವಿಡಿಯೋ ಹಂಚಿದ ಆರೋಪದಲ್ಲಿ ಪ್ರೀತಂ ಗೌಡ ಆಪ್ತ ಲಿಖಿತ್ ಮತ್ತು ಕಚೇರಿ ಸಿಬ್ಬಂದಿ ಚೇತನನ್ನ ಬಂಧಿಸಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಮಾಜಿ ಶಾಸಕ ಪ್ರೀತಂ ಗೌಡ, ಬಂಧನವಾಗಿರೋರು ನನ್ನ PA ಅಲ್ಲ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನನ್ನ ಕಚೇರಿಯಲ್ಲಿ 40ರಿಂದ 50ಕ್ಕಿಂತ ಹೆಚ್ಚು ಜನ ಕೆಲಸ ಮಾಡ್ತಾರೆ. ಒಬ್ಬ ಪೆನ್ ಡ್ರೈವ್ನಲ್ಲಿ ಹಾಕಿ ನೋಡಿದ್ರೆ ಅಪರಾಧ ಅಂದ್ರೆ ಹೇಗೆ ಅಂತ ಪ್ರಶ್ನಿಸಿದ್ದಾರೆ.
ನಿಮ್ಗಳ ಮಾಹಿತಿಗೆ ಹೇಳ್ತೀನಿ, ನನ್ನ PA ಅಲ್ಲ. ಮೊದಲನೇದು, ಕಚೇರಿಯಲ್ಲಿ 45ಕ್ಕಿಂತ 50 ಜನ ಹೆಚ್ಚು ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಅದರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅವನ ಹತ್ರ ವಿಡಿಯೋ ಇದ್ದರೆ ಅಥವಾ ಅವನ ಹತ್ರ ಪೆನ್ ಡ್ರೈವ್ ಇದ್ದರೆ ಅಥವಾ ಕಂಪ್ಯೂಟ್ರಲ್ಲಿ ಹಾಕಿ ನೋಡಿದರೆ ಅದನ್ನು ಅಪರಾಧ ಅಂತೇಳಿ ಹೇಳಿದ್ರೆ ನನಗೆ ಅಪರಾಧದ ಇದಕ್ಕೆ ನನಗೆ ಯಾವುದೂ ಮಾಹಿತಿ ಇಲ್ಲ.
ಪೆನ್ ಡ್ರೈವ್ ಕೊಟ್ಟಿದ್ದಾಗಿ ಹೇಳಿದ್ದ ನವೀನ್ ಗೌಡ ವಿರುದ್ಧ ಶಾಸಕ ಎ ಮಂಜು ದೂರು ನೀಡಿದ್ದಾರೆ. ಬೆಂಗಳೂರಿನ SIT ಕಚೇರಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 21ರಂದು ನನಗೆ ಪೆನ್ ಡ್ರೈವ್ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾನೆ. ನವೀನ್ ಗೌಡ ನನಗೆ ಪರಿಚಯವೇ ಇಲ್ಲ. SIT ತನಿಖೆ ದಿಕ್ಕು ತಪ್ಪಿಸಲು ನವೀನ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನಗೆ ಗೊತ್ತಿಲ್ಲದೆ ಪ್ರಕರಣದ ಹಿಂದೆ ಯಾರಿದ್ದಾರೆ ಅಂತ ಹೇಳಲ್ಲ ಅಂತ ಎ ಮಂಜು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ.
ನವೀನ್ ಗೌಡ ಯಾರು ಏನು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ, ಅವ್ನ ಪರಿಚಯನೂ ಇಲ್ಲ ನನಗೆ. ಈ SITಯ ಒಂದು ಇದನ್ನ ದಿಕ್ ತಪ್ಸಕ್ ಸಲುವಾಗಿ, ಇನ್ವೆಸ್ಟಿಗೇಷನ್ ಅನ್ನ ತಪ್ಪಿಸೋ ಸಲುವಾಗಿ ಈ ರೀತಿಯಾದಂತ ಹೇಳಿಕೆ ಮಾಡಿರ್ಬೋದು ಅಂತ ನನ್ನ ಭಾವನೆ.
SIT ಸ್ಥಳ ಮಹಜರು ಎಲ್ಲ ನಿಧಾನವಾಗಿ ಮಾಡಬಹುದಿತ್ತು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಚುನಾವಣೆಗೋಸ್ಕರ ಕಾಂಗ್ರೆಸ್ ಪೂರ್ತಿ ನಾಟಕ ಮಾಡಿದಂತೆ ಕಾಣ್ತಿದೆ. ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು, ಆದ್ರೆ ರಾಜಕೀಯವಾಗಿ ದುರುಪಯೋಗ ಮಾಡಿಕೊಂಡು ಸಂಬಂಧ ಇಲ್ಲದ ಬೇರೆಯವರನ್ನ ಬಂಧಿಸಲಾಗ್ತಿದೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು.